Yeah. Though they might go right into that, eh?
ನಮಸ್ಕಾರ. ಇವತ್ತು ಜೂನ್ ಇಪ್ಪತ್ತೊಂದು, WORLD MUSIC DAY, ವಿಶ್ವ ಸಂಗೀತ ದಿನ. ಪ್ರತಿ ವರ್ಷ ಜೂನ್ ಇಪ್ಪತ್ತೊಂದನ್ನು ವಿಶ್ವ ಸಂಗೀತ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತದೆ. ಈ ದಿನವನ್ನು ಮೇಕ್ ಮ್ಯೂಸಿಕ್ ಡೇ ಎಂದು ಸಹ ಕರೆಯಲಾಗುತ್ತದೆ. ಪ್ರತಿಯೊಬ್ಬರ ಜೀವನದಲ್ಲಿ ಸಂಗೀತದ ಮಹತ್ವ ಏನು ಎಂಬುದನ್ನು ತಿಳಿಸಲಾಗುತ್ತದೆ. ಪ್ರತಿಯೊಬ್ಬರೂ ಸಂಗೀತಗಾರರೇ. ಯಾಕೆಂದರೆ ಯಾವುದಾದರೊಂದು ಹಾಡನ್ನು ಒಂದು ಸಲವಾದರೂ ಗುನುಗಿರುತ್ತಾರೆ. ಬೇಜಾರಾದಾಗ, ಮನಸ್ಸು ದುಃಖದಲ್ಲಿದ್ದಾಗ ಅವರಿಷ್ಟದ ಒಂದು ಹಾಡು ಕೇಳಿ ಮನಸ್ಸನ್ನು ಹಗುರ ಮಾಡಿಕೊಳ್ಳುತ್ತಾರೆ. ಸಂಗೀತ ಕೇವಲ ವ್ಯಕ್ತಿಯನ್ನು ಗುಣಪಡಿಸುವ ಥೆರಪಿಯಲ್ಲ, ಜೊತೆಗೆ ಉತ್ತಮ ಮನಸ್ಥಿತಿ ಮತ್ತು ಆರೋಗ್ಯಕರ ಮಾನಸಿಕ ಸ್ವಾಸ್ಥ್ಯವನ್ನು ಕಾಪಾಡುತ್ತದೆ. ಕೇವಲ ಸಂಗೀತಗಾರ ಮಾತ್ರ ಅಲ್ಲ, ಎಲ್ಲರೂ ಸಹ ಈ ವಿಶ್ವ ಸಂಗೀತ ದಿನವನ್ನು ಆಚರಿಸುತ್ತಾರೆ. ಈ ವರ್ಷ ಮ್ಯೂಸಿಕ್ ಆನ್ the intersections ಎಂಬ ಥೀಮ್ನಡಿ ವಿಶ್ವ ಸಂಗೀತ ದಿನವನ್ನು ಆಚರಿಸಲಾಗುತ್ತಿದೆ. Bharat, America, Japan, Australia, China, Malaysia, Italy, France ಸೇರಿದಂತೆ ಜಗತ್ತಿನ ನೂರಿಪ್ಪತ್ತಕ್ಕೂ ಹೆಚ್ಚು ದೇಶಗಳಲ್ಲಿ ಇಂದು ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ನಗರಗಳಲ್ಲಿ ವಿಶ್ವ ಸಂಗೀತ ದಿನದ ಸಂಭ್ರಮ. ಸಂಗೀತಕ್ಕೆ ಭಾರತ ಜನಪ್ರಿಯತೆ ಪಡೆದಿದ್ದರೂ ವಿಶ್ವ ಸಂಗೀತ ದಿನದ ಆರಂಭದ ಹಿಂದೆ ಇರುವುದು ಫ್ರಾನ್ಸ್ ದೇಶ. ವಿಶ್ವ ಸಂಗೀತ ದಿನವನ್ನು ಮೊದಲ ಬಾರಿಗೆ ಫ್ರಾನ್ಸ್ನಲ್ಲಿ ಸಾವಿರದ ಒಂಬೈನೂರ ಎಂಬತ್ತ ಎರಡರಲ್ಲಿ ಆಚರಿಸಲಾಯಿತು. ಫ್ರಾನ್ಸ್ ದೇಶದ ಕಲೆ ಮತ್ತು ಸಂಸ್ಕೃತಿ ಸಚಿವ ಜಾಕ್ ಲ್ಯಾಂಗ್ ಮತ್ತು ಮೋರಿಸ್ ಫ್ಲೆರೆಟ್ ಎನ್ನುವವರು ವಿಶ್ವ ಸಂಗೀತ ದಿನದ ಆರಂಭಕ್ಕೆ ಕಾರಣಕರ್ತರು. ಇವರಿಬ್ಬರು ಪ್ಯಾರಿಸ್ನಲ್ಲಿ ಫೆಟೆಡೆಲಾ ಎಂಬ ಸಂಗೀತವನ್ನು ಆರಂಭಿಸಿದರು. ಬಳಿಕ ಜಗತ್ತಿನ ವಿವಿಧ ದೇಶಗಳಲ್ಲಿಯೂ ಸಂಗೀತ ದಿನ ಆರಂಭವಾಯಿತು. ಎಲ್ಲರೂ ಸಂಗೀತವನ್ನು ಇಷ್ಟಪಡುತ್ತಾರೆ. ಇಂದಿನ ಯುವತಿಯರು, ಯುವಕರು ಹೆಡ್ಫೋನ್ಗಳನ್ನು ಬಳಸಿ ಸಂಗೀತ ಕೇಳುತ್ತಿರುತ್ತಾರೆ. ಅಡುಗೆ ಮಾಡುವಾಗ, ನಿದ್ದೆ ಮಾಡುವಾಗ, ಕೆಲಸ ಮಾಡುವಾಗ, ಸ್ನಾನ ಮಾಡುವಾಗಲೂ ಕೆಲವರಿಗೆ ಸಂಗೀತದ ನಿನಾದ ಕೇಳುತ್ತಿರಬೇಕು. ಜೀವನದ ಯಾವುದೇ ಒತ್ತಡದ ಸಂದರ್ಭದಲ್ಲಿಯೂ ಸಂಗೀತಕ್ಕೆ ಕಿವಿಯಾದರೆ ನೆಮ್ಮದಿ ದೊರಕುತ್ತದೆ. ಸಂಗೀತವು ಪ್ರತಿ ಹೃದಯವನ್ನು ಮುಟ್ಟುವ ಕಲೆಯ ಒಂದು ರೂಪವಾಗಿದೆ. ಸಂಗೀತವು ಭಾಷೆ ಮತ್ತು ಸಂಸ್ಕೃತಿಯನ್ನು ಮೀರಿದ್ದು. ವಿಶ್ವ ಸಂಗೀತ ದಿನದ ಪ್ರಮುಖ ಉದ್ದೇಶವೆಂದರೆ ಹವ್ಯಾಸಿ ಮತ್ತು ವೃತ್ತಿಪರ ಗಾಯಕರನ್ನು ವಿಶ್ವ ವೇದಿಕೆಯಲ್ಲಿ ಪ್ರೋತ್ಸಾಹಿಸುವುದು ಮತ್ತು ವಿಶ್ವದಾದ್ಯಂತ ಹೆಸರಾಂತ ಕಲಾವಿದರು ಮತ್ತು ವಿವಿಧ ರೀತಿಯ ಸಂಗೀತ ಕಾರ್ಯಕ್ರಮಗಳನ್ನು ಗೌರವಿಸುವುದು. ಶಿಶುಗಳು, ಪಶುಗಳು ಸಂಗೀತದ ರಸಾಸ್ವಾದದ ಅನುಭೂತಿಯನ್ನು ಪಡೆಯುತ್ತವೆ ಎಂದು ವಾಲ್ಮೀಕಿ ಮಹರ್ಷಿಗಳು ಹೇಳಿದ್ದಾರೆ. ಕರ್ನಾಟಕ ಸಂಗೀತದಲ್ಲಿ ಏಳು ಮೂಲ ಸ್ವರಗಳಿವೆ. ಸ, ರಿ, ಗ, ಮ, ಪ, ದ, ನಿ. ಈ ಏಳು ಸ್ವರಗಳು ದೀರ್ಘ ಹೆಸರುಗಳು ಷಡ್ಜ, ಋಷಭ, ಗಾಂಧಾರ, ಮಧ್ಯಮ, ಪಂಚಮ, ಧೈವತ ಮತ್ತು ನಿಷಾದ. ಸ ಮತ್ತು ಪ ಸ್ವರಗಳನ್ನು ಬಿಟ್ಟರೆ ಉಳಿದವು ಮೂರು ಬೇರೆ ಬೇರೆ ರೂಪಗಳಲ್ಲಿ ಉಂಟಾಗಬಹುದು. ಬದಲಾಗದ ಸ ಮತ್ತು ಪ ಸ್ವರಗಳನ್ನು ಪ್ರಕೃತಿ ಸ್ವರಗಳೆಂದು ಹಾಗೂ ರಿ, ಗ, ಮ, ದ ಮತ್ತು ನಿ ಸ್ವರಗಳನ್ನು ವಿಕೃತಿ ಸ್ವರಗಳೆಂದು ಕರೆಯಲಾಗುತ್ತದೆ. ಭಾರತವು ಸಂಗೀತಕ್ಕೆ ಮತ್ತು ಸಂಗೀತ ಸಂಬಂಧಿತ ಸಾಹಿತ್ಯಕ್ಕೆ ಪ್ರಸಿದ್ಧಿಯಾಗಿದೆ. ಕರ್ನಾಟಕ ಶಾಸ್ತ್ರೀಯ ಸಂಗೀತ, ಕಾವ್ಯವಾಚನ, ಪಾಶ್ಚಾತ್ಯ, ಸಿನಿಮಾ ಸಂಗೀತ, ರಂಗ ಸಂಗೀತ, ಸುಗಮ ಸಂಗೀತ ಮತ್ತು ಫ್ಯಾಷನ್ ಸಂಗೀತ ಸೇರಿದಂತೆ ಭಾಂಗ್ರಾ, ಭಜನೆ, ಭಕ್ತಿಗೀತೆ, ಘಜಲ್, ಕವಾಲಿ, ಇಂಡಿ ಪಾಪ್, ಜನಪದ ಮುಂತಾದ ವೈವಿಧ್ಯಮಯ ಶೈಲಿಗಳು ಇವೆ. ಭಾರತದ ಶಾಸ್ತ್ರೀಯ ಸಂಗೀತದ ಮೂಲವು ವೇದದಲ್ಲಿ ಕಂಡುಬಂದರೆ, ಹಿಂದೂಸ್ತಾನಿ ಸಂಗೀತವು ಪರ್ಷಿಯಾ ಸಂಗೀತದಿಂದ ಪ್ರಭಾವಿತಗೊಂಡಿದೆ. ನಾಲ್ಕು ವೇದಗಳಲ್ಲಿ ಒಂದಾದ ಸಾಮವೇದವು ಸಂಗೀತವನ್ನು ವಿವರವಾಗಿ ಪರಿಚಯಿಸಿದೆ. ಸಾಮವೇದವು ಋಗ್ವೇದದಿಂದ ರಚಿತವಾಗಿದೆ. ಎಲ್ಲ ವಯೋಮಾನದವರನ್ನು ಬಂಧಿಸಿಡುವ ಶಕ್ತಿ ಸಂಗೀತಕ್ಕೆ ಇದೆ. ಮಾನವನ ಸ್ವಭಾವಗಳ ಮೇಲೆ ಸಂಗೀತವು ಪ್ರಭಾವ ಬೀರುತ್ತದೆಂದು ದೃಢಪಟ್ಟಿದೆ. ಅನೇಕ ರೋಗಗಳು ಸಂಗೀತದಿಂದ ಗುಣವಾಗುತ್ತದೆ ಎಂಬುದು ಅನೇಕರ ಅನುಭವ. ಪರಿಸರದಲ್ಲಿರುವ ಗಿಡ ಮರಗಳು ಕೂಡ ಸಂಗೀತ ಕೇಳಿ ಸೊಂಪಾಗಿ ಬೆಳೆಯುತ್ತವೆ ಎಂಬ ಉದಾಹರಣೆಗಳಿವೆ. ಗೋಶಾಲೆಗಳಲ್ಲಿ ಹೆಚ್ಚಿನ ಹಾಲು ಉತ್ಪಾದನೆಯಲ್ಲಿ ಸಂಗೀತ ಬಳಕೆಯಾಗುತ್ತಿದೆ. ಎಲ್ಲ ಸಂಗೀತ ಶ್ರೇಷ್ಠರಿಗೂ, ಕಲಾವಿದರಿಗೂ, ಸಂಗೀತ ಪ್ರೇಮಿಗಳಿಗೂ ವಿಶ್ವ ಸಂಗೀತ ದಿನ ಗೌರವ ಸೂಚಕವಾಗಲಿ. ಈ ವಿಶೇಷ ದಿನದಂದು ಎಷ್ಟೇ ಜೋರಾಗಿ ಹಾಡಿದರೂ, ವಾದ್ಯ ನುಡಿಸಿದರೂ ಶಾಂತಿಭಂಗವಾಯಿತು ಎಂದು ಯಾರೂ ಪೊಲೀಸರಿಗೆ ದೂರು ನೀಡುವಂತಿಲ್ಲ. ಸ್ನೇಹಿತರೆ, ಧನ್ಯವಾದಗಳು.